ನಾನು Abraham ಅವ್ರಿಗೆ ಪ್ರಶ್ನೆ ಬಂದ್ಬಿಡ್ತೀನಿ. ಇಷ್ಟು ಹೊತ್ತು ಇಲ್ಲಿ ಸೂರ್ಯ ಮುಕುಂದರಾಜ್ ಒಂದು ಪತ್ರವನ್ನು ಓದ್ತಾ ಇದ್ರು. ದೇವರಾಜ್ ಅವರ ಹೆಸರಲ್ಲೇ ಎಲ್ಲ ಇದೆ, ದೇವರಾಜ್ ಅವರ ಹೆಸರಲ್ಲೇ ಎಲ್ಲ ಇದೆ, ಪರಿತ್ಯಾಜನ ಪತ್ರ ಅಥವಾ ಹಕ್ಕು ಬಿಡುಗಡೆ ಪತ್ರ ಅಂತ ನಾವು ಭಾವಿಸೋಣ. ಇದ್ರ ಬಗ್ಗೆ ಮೂಡ ಕೂಡ ಬರೆದಿತ್ತು ಅಂತ ಹೇಳಿ. ಮೂಡ ಬರೆದಿರುವ ವಿಚಾರಗಳು ಮೂಡ ಒಂದು ಪತ್ರದಲ್ಲಿ ಸೇರ್ಕೊಂಡು ಟೈಪ್ ಮಾಡಿ ಏನಾದರೂ ಬರೀಬಹುದು. ದಾಖಲೆಗಳಲ್ಲಿಯೂ ದೇವರಾಜನ ಹೆಸರೇ ಇತ್ತೇ? ನನ್ನ ಕ್ವಶನ್ ಇದೆ.
ಇಲ್ಲ.
ದಾಖಲೆಯಲ್ಲೂ ಒಂದೇ ಹೆಸರಿರ್ಬೇಕು ನಮ್ಗೆ, ದೇವರಾಜ ಅನ್ನೋ ವ್ಯಕ್ತಿಯದ್ದೇ ಹೆಸರಿರ್ಬೇಕು.
ನಿಮಗೆ ಇ ಸಿ ಇ ಸಿ ತಗೊಂಡ್ರೆ ಇ ಸಿ ಅಂತ ಹೇಳಿದ್ರೆ ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟು ಸಬ್ ರಿಜಿಸ್ಟರ್.
ಹಾಂ, ಮತ್ತೆ ಮುಡ ಹಾಗಾದರೆ ಮುಡ ಕಣ್ಣು ಮುಚ್ಕೊಂಡು ಬರ್ದಿದ್ದ ಹಾಗಾದರೆ ಇ ಸಿನೂ ನೋಡಲಿಲ್ಲ,
ಕಣ್ಣು ಮುಚ್ಕೊಂಡಲ್ಲ,
ಅಲ್ಲ ನೀವು
ಡಾಕ್ಯುಮೆಂಟ್ಸು ನೋಡಲಿಲ್ಲ.
ಗೊತ್ತಿದೆ, ಅಲ್ಲಿ ಬರ್ತೀನಿ.
ಹಾಂ
I will come, I will
ಹಾಂ, okay, ಕಣ್ಣು ಮುಚ್ಕೊಂಡು ಬರೆದ್ಬಿಟ್ರು ಮುಡ ಹಾಗಾದರೆ.
ಬರೀತಾರ ಅಂತ ನಾನು ನೀವು ಕೇಳಿದ್ರಲ್ಲ, ಅದಕ್ಕೆ ಉತ್ತರ ಕೊಡ್ತೀನಿ.
ಹಾಂ,
ಫಸ್ಟ್ ಇದು ಕೊಟ್ಬಿಡ್ತೀನಿ.
ಓಕೆ, ಹ್ಞೂ,
ಯಾವುದು ಇ ಸಿಯಲ್ಲಿ thirteen eight nineteen sixty five entry ಇದೆ, twenty ten nineteen sixty eight entry ಇದೆ, twenty four ten nineteen seventy entry ಇದೆ,
okay, ಹ್ಞೂ, okay,
ಕೈ ಬರೋದು ಎಂಟ್ರಿಗಳು
ಟ್ವೆಂಟಿ ಫೋರ್ ಇಲ್ಲ E C twenty four
okay, ಹಾಂ,
ಅದೇನೇ ಈ ಸಿನೇ ಯಾವಾಗ ಕೈ ಬರ ಇದ್ದಿದ್ದು R T C
ten two thousand nineteen seventy E C, thirteen eight nineteen seventy three E C.
ಹ್ಞೂ ಹ್ಞೂ ಹ್ಞೂ
ಇದರಲ್ಲೆಲ್ಲ ಮೈಲಾರಯ್ಯನೇ ಇರೋದು.
ದೇವರಾಜ ಇಲ್ಲ.
ನಾವು ಕೇಳಿರೋದು ಅಲ್ಲಿಂದ ಅಲ್ಲಿಗೆ ನಿಲ್ಸಿಲ್ಲ, ಎಂಟ್ರಿ ಇರೋದಷ್ಟೇ.
ಹ್ಞೂ ಹ್ಞೂ ಓಕೆ,
the remaining ಎಲ್ಲರಿಗೂ ಟೂ ತೌಸಂಡ್ ತ್ರೀವರೆಗೂ ಕೇಳಿದ್ದೀವಿ, ನೈನ್ಟೀನ್ ಫಿಫ್ಟಿ ನೈನಿಂದ ತ್ರೀವರೆಗೂ ಬಂದಿರೋದ್ರಲ್ಲಿ ಅಷ್ಟೇ ಇರೋದು.
ಹ್ಞೂ, ಓಕೆ,
ನೆಕ್ಸ್ಟ್ ನೀವು ಕೇಳಿದ್ರಿ ಕಣ್ಣು ಮುಚ್ಕೊಂಡು ಬರೀತಾರ ಅಂತ.
ಹ್ಞೂ
ಓಕೆ, ಈಗ ಇದಕ್ಕೇನು ಉತ್ತರ ಕೊಡ್ತೀರಾ ಅಂತ ನಾನು ಕೇಳೋದು.
ಹ್ಞೂ ಇದನ್ನೆಲ್ಲ ಕೋರ್ಟಲ್ಲಿ ಯಾಕೆ ಹೇಳಿಲ್ಲ ನೀವು?
ಎರಡು ಸಾವಿರದ ಐದರಲ್ಲಿ ಎರಡು ಸಾವಿರದ ಎಲ್ಲ ಮಾಡಾಯ್ತು, ಎಲ್ಲ ಇದು ಬಂದಿದೆ ಬಂದಿದೆ it is understood by the court.
ಕೋರ್ಟಲ್ಲಿ ಯಾಕೆ? ಓಕೆ, ಹಾಂ, okay, ಹ್ಞೂ, Understood, ಓಕೆ,
governor ಇದನ್ನೆಲ್ಲ ಹೇಳೇ ಇಲ್ಲ.
ಎರಡು ಸಾವಿರದ ಎರಡು ಸಾವಿರದ ಐದರಲ್ಲಿ ಕನ್ವರ್ಷನ್ಗೆ ಹೋಗ್ತಾರೆ, ಭೂ ಪರಿವರ್ತನೆ.
ಹ್ಞೂ ಹ್ಞೂ ಭೂ ಪರಿವರ್ತನೆ ಮಾಡ್ಕೊಳ್ಳಿ.
ಯಾವ ಜಮೀನಿಗೆ, ಯಾವ ಕೃಷಿ ಭೂಮಿ, ಅಲ್ಲಿ ಡೆವಲಪ್ ಆಗ್ಬಿಟ್ಟು ರೋಡ್ಗಳು ಆಗ್ಬಿಟ್ಟು.
ಹ್ಞೂ, ಕೃಷಿ ಭೂಮಿಗೆ. ಹ್ಞೂ, ಸೈಟ್ ಸೈಟಲ್ಲಿ ಪಾರ್ಕೆಲ್ಲ ಆಗಿತ್ತಲ್ಲ.
ನಾನು ಹೇಳೋದಲ್ಲ, ಎರಡು ಸಾವಿರದ ಹದಿನಾ ಹದಿನಾಲ್ಕರಲ್ಲಿ ಸಿದ್ದರಾಮಯ್ಯನವರು ಧರ್ಮಪತ್ನಿಯವರೇ ಹೇಳಿದ್ದಾರೆ ಎರಡು ಸಾವಿರದ ಒಂದರಿಂದ ಆಗ್ಬಿಟ್ಟಿದೆ ಅಂತ.
ಓಕೆ, ಹ್ಞೂ, ಓಕೆ, ಹ್ಞೂ
ಎರಡು ಸಾವಿರದ ನಾಲ್ಕರಲ್ಲೇ ಕೇಳಿರೋದು
ಎರಡು ಸಾವಿರದ ಐದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಳಿರೋದು,
ಹ್ಞೂ ಅಲ್ಲ, ಭೂ ಪರಿವರ್ತನೆ ನಾಲ್ಕರಲ್ಲಿ ಕೇಳಿರೋದು, ಫಿಫ್ಟೀನ್ ಟೈಮಿಗೆ
ಸರ್. ಈಗ
ಫೋರ್ಟೀನ್ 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 ಆಯಮ್ಮ ಕೇಳೋದು, ಆಯಮ್ಮ ಕೇಳೋದು ಫೋರ್ಟೀನ್ ಕೇಳ್ತಾರೆ.
ಬಂದಾಗ ಅವತ್ತಿಗೆ, ಫೋರ್ಟೀನಿಗೆ ಬಂದಾಗ ಅವತ್ತಿಗೆ ಭೂ ಪರಿವರ್ತನೆ ಆಗಿದೆ ಅಂತ. ಹ್ಞೂ ಹ್ಞೂ
ಆ ಅವರೇ ಹೇಳಿದ್ದಾರೆ ಟೂ ತೌಸಂಡ್ ಒನ್ ಅಂತ.
ಹ್ಞೂ
ಈ ಟೂ ತೌಸಂಡ್ ಫೈವಲ್ಲಿ ಎಲ್ಲ ಪ ಕೃಷಿ ಭೂಮಿ ಇತ್ತು.
ಹ್ಞೂ
ತಹಸೀಲ್ದಾರ್ ಹೋಗಿ ಸ್ಪಾಟ್ ಇನ್ಸ್ಪೆಕ್ಟ್ ಮಾಡಿದೆ ಅಂತ ಬೋಗಸ್ ರಿಪೋರ್ಟ್ ಕೊಡ್ತಾನ್ರಿ.
ಓಕೆ, ಹ್ಞೂ, ಈ ಜಾಗಕ್ಕೆ
ಅಲ್ಲ ಬೋಗಸ್ ಅಂತ ನೀವು ಹೆಂಗೆ ಹೇಳ್ತೀರಿ?
ನಾನು ಬೋಗ ಅಲ್ಲಿಲ್ಲಲ್ಲ. ನೀವು
ಸರಿ.
ಅಲ್ಲ ನೀವೇ ಎನ್ಕ್ವೈರಿ
Abraham
ಏ ಸಿದ್ದರಾಮಯ್ಯನವರ
ಮಾಡಿದ, ನೀವು
Abraham ಜಿ,
ಧರ್ಮಪತ್ನಿ
ಹೆಂಗೆ ಬೋಗಸ್ ಅಂತ
ಒಂದು ನಿಮಿಷ
ಪ್ರಕಾರ, ನನ್ನ ಪ್ರಕಾರ ಅಲ್ಲ,
ನೀವು ಹಂಗಾರೆ?
ಒಂದು ನಿಮಿಷ ಒಂದು ನಿಮಿಷ ಈಗ Abraham ಅವರೇ, Abraham ಅವರೇ, ನನ್ನ ನನ್ನ ಮಾತು ಕೇಳಿಸ್ಕೊಳ್ಳಿ.
ನನ್ನ ಪ್ರಕಾರ ಅಲ್ಲ, ನನ್ನ ಪ್ರಕಾರ ಅಲ್ಲ, ರಮಾಕಾಂತ್, let me complete the sentence.
ನನ್ನ ಪ್ರ Okay okay ಓಕೆ
ನನ್ನ ಪ್ರಕಾರ ಅಲ್ಲ. ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬರೆದಿರೋ ಪತ್ರದಲ್ಲಿ ಸಿದ್ದರಾಮಯ್ಯ ಅವ್ರ ಹೆಂಡತಿ ಅವ್ರು ಹೇಳಿರೋ ಪ್ರಕಾರ ಅಲ್ಲಿಲ್ಲ.
ಓಕೆ, ಹ್ಞೂ, ಫೈನ್, ಆಯಿತು ಆಯಿತು.
ಅಲ್ಲ
ಒಂದು ನಿಮಿಷ ನಿಮಿಷ ಇಲ್ಲಿ ಇಲ್ಲಿ ಎರಡು ಥರ ವಾದ ಬರುತ್ತೆ.
ನಾನು ಯಾಕೆ ಹೇಳಲಿ?
ಸರಿ, ಇದೀಗ ಮುಡಾದವರನ್ನೇ ಒಬ್ಬ ಮಾಲೀಕನ ಹೆಸರನ್ನೇ ತಪ್ಪಾಗಿ ನಮೂದು ಮಾಡಿದ್ದಾರೆ ಅಂತ ಅಂದ್ಕೊಳ್ಳೋಣ. ಮುಡಾದವರೇ ತನಿಖೆ ಕರ್ಕೊಬಂದ್ಬಿಟ್ಟು ಸಿದ್ದರಾಮಯ್ಯನವ್ರನ್ನ ಕೂರಿಸ್ಬೇಕಾ ನೀವು?
ಆಗುತ್ತೆ.
ಮುಡಾದಲ್ಲಿ ಈ ಥರ ಯಾರು ಬರದ್ನ ಅವನು ಕೂರಿಸ್ಬೇಕಾ ನೀವು ಅಂತ.
ಅದೇ ಪ್ರಶ್ನೆ ಇರೋದು, ಯಾರು ಇದನ್ನ ಮಾಡಿರೋದು, ಎಷ್ಟು ಜನ ಆರೋಪಿಗಳನ್ನ
ಸಿದ್ದರಾಮಯ್ಯನವರು ಇದಕ್ಕೆ ಮುಡಾದವರು ಈ ಥರ ಬರಹಗಳು ಕೊಟ್ಟಿರೋದಕ್ಕೆ, ಈ ಥರದ್ದು
ಈಗ ನಾನು ಇದು ಕಂ
ಮಾಡಿದ್ದೀರಾ?
ಮಾತಾಡಿದ್ದಕ್ಕೆ
ಹಾಂ,
ಈ ಪ್ರಶ್ನೆಗೆ ಉತ್ತರ ಕೊಡ್ತೀನಿ,
ಸಿದ್ದರಾಮಯ್ಯನವ್ರು ತಂದಿಲ್ಲಿ ಕೂರಿಸ್ಬೇಕು ನಾವೀಗ ಇದಕ್ಕೆ.
ಈಗ
ಈ ಪ್ರಶ್ನೆಗೆ ಉತ್ತರ ಕೊಡ್ತೀನಿ, don't interrupt me.
okay Okay,
ಎರಡು ಸಾವಿರದ ಹನ್ನೊಂದರಲ್ಲಿ ಲೋಕಾಯುಕ್ತ ಹತ್ತರಲ್ಲಿ ಇದು ಬಂತಲ್ಲ, ಯಾವುದು ದಾನಪತ್ರ ಬಂತಲ್ಲ ಎರಡು ಸಾವಿರದ ಹತ್ತರಲ್ಲಿ.
ಹ್ಞೂ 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 ಹ್ಞೂ
ತರ್ಟಿ ಫಸ್ಟು ಮಾರ್ಚು ಎರಡು ಸಾವಿರದ ಹನ್ನೊಂದು ಲೋಕಾಯುಕ್ತಗೆ ಅಸೆಟ್ಸ್ ಅಂಡ್ ಲೈಬಿಲಿಟೀಸ್ ರಿಪೋರ್ಟ್ ಕೊಡ್ತಾರೆ ಸಿದ್ದರಾಮಯ್ಯವರು. ಅದರಲ್ಲಿ ಮೆನ್ಷನ್ ಮಾಡ್ತಾರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ನಮ್ಮ ಹೆಂಡತಿ ಹೆಸರಲ್ಲಿ ಈ ಜಾಗದಲ್ಲಿ ಇದೆ ಅಂತ.
ಹ್ಞೂ ಓಕೆ.
ಎರಡ್ ಸಾವಿರದ ಹನ್ನೆರಡರಲ್ಲಿ ಅದೇ ಲೋಕಾಯುಕ್ತ ಕೊಟ್ಟಾಗ ಆ ಡಿಕ್ಲರೇಷನ್ ಇದೆ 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 ನಾ ನಮ್ಮ ಹೆಂಡತಿಗಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಎರಡ್ ಸಾವಿರದ ಹದಿಮೂರರಲ್ಲಿ thirty first three two thousand thirteen Lokayukta ಕೊಟ್ಟಾಗ ಇದೆ ನಮ್ಮ ಹೆಂಡತಿಗೆ ಅಂತ ಹೇಳ್ತಾರೆ.
ಹ್ಞೂ ಓಕೆ.
ಎರಡ್ ಸಾವಿರದ ಹದಿಮೂರು ಏಪ್ರಿಲಲ್ಲಿ ಅಫಿಡವಿಟ್ ಹಾಕ್ತಾರೆ, ಯಾವುದು ಎಲೆಕ್ಷನ್ ನಿಂತ್ಕೊಂಡಾಗ ಹದಿನೈದು ಏಪ್ರಿಲ್ ಎರಡ್ ಸಾವಿರದ ಹದಿಮೂರು.
ಹ್ಞೂ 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 ಹ್ಞೂ
ಅಲ್ಲಿ ಯಾಕ್ರಿ ಹಾಕಿಲ್ಲ ನೀವು?
ಹ್ಞೂ ಹಾಕಿಲ್ಲ ಅಂದ್ರೆ ಅಲ್ಲ.
ಅಲ್ಲಿ ಹಾಕಿದ್ wait wait don't don't interfere, ನಾನು ಕೇಳ್ಕೊಂಡೆ, I don't interfere ಅನ್ಸುತ್ತೆ. ಎರಡ್ ಸಾವಿರದ ಹದಿಮೂರರಲ್ಲಿ ಹಾಕಿದ್ದಿದ್ರೆ ಇವತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತೆರಡರಲ್ಲಿ ಆಯ್ತಲ್ಲ, ಇದು ಹೊರಗೆ ಬಂತಲ್ಲ, ಇವರಿಗೆ ಸೈಟ್ ಬಂದಿದೆ ಅಂತ ಬಂದಿದ ತಕ್ಷಣ ಅಲ್ಲಿರೋ ಎಲ್ಲ ಆರ್ ಟಿ ಐ ಕಾರ್ಯಕರ್ತರೆಲ್ಲ ಹೊರಟು ಹೊರಟು ಹೆಂಗಾಯ ಅದು ಬಂತು ಅಂತ ಹುಡ್ಕೊಂಡೋದ್ರಲ್ಲ, ಆವತ್ತು ಈ ಅಫಿಡವಿಟ್ ಅಲ್ಲಿ ಬಂದಿದ್ದಿದ್ರೆ ಇವತ್ತು ನಡೆಯೋ ಗಲಾಟೆ ಟೂ ತೌಸಂಡ್ ತರ್ಟೀನಲ್ಲಿ ಆಗ್ತಾ ಇತ್ತು.
ಹ್ಞೂ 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 ಓಕೆ.
You have suppress. ನೀವೇ ಬರ್ದಿದ್ದೀರಾ ಟೂ ತೌಸಂಡ್ ತರ್ಟೀನಲ್ಲಿ ಲೋಕಾಯುಕ್ತ ಕೊಟ್ಟಿದ್ದೀರಾ.
ಹ್ಞೂ
ಬಟ್ ಪಬ್ಲಿಕ್ ಇದೇನು ಅಂತ ಹೇಳಿದ್ರೆ, ನೀವು ಅಫಿಡವಿಟ್ ಹಾಕಿದ ತಕ್ಷಣ ಎಲೆಕ್ಷನ್ಗೆ ವಿತ್ ಇನ್ ಸೆಕೆಂಡ್ಸ್ ಅದು ನೆಟ್ಟಲ್ಲಿ ಬರ್ತದೆ,
ಹ್ಞೂ
ಹ್ಞೂ
ಓಕೆ ಓಕೆ.
ಇಡೀ ಪ್ರಪಂಚಕ್ಕೆ ಗೊತ್ತಾಗುತ್ತೆ. ಈ ಲೋಕ please please sir please sir, ಅಲ್ಲಿಲ್ಲಲ್ಲ, ಬರ್ದಿಲ್ಲಲ್ಲ ನೀವು, ಬರ್ದಿಲ್ಲ
ನೀವೇನು ಎರಡು ಸಾವಿರದ ಹದಿಮೂರಲ್ಲಿ ಏನು ಮಾಡ್ತಾಯಿದ್ರಿ ನೀವು? ಅವತ್ತು ಗವರ್ನರ್ ಇರಲಿಲ್ವಾ ಎರಡು ಸಾವಿರದ ಹದಿಮೂರಲ್ಲಿ?
ಹ್ಞೂ ಹ್ಞೂ ಹ್ಞೂ
ಬರ್ದಿಲ್ಲ. ವೇಟ್, ಗವರ್ನರ್ ಅಲ್ಲ ನೀವು ನೋಡಿ, ಯಾಕೆ ನೀವು ಏನ್ ಪದ ಬಳಸ್ತಾ ಇದ್ದೀರಾ?
ಹಾಂ, ಅಲ್ಲ ಎರಡು ಸಾವಿರ ಹತ್ತರಲ್ಲಿ ಈಗ ಅದನ್ನೇ ಈಗ ಮುಂಚೆಯಿಂದ ನಡೀತಾ ಇದೆ ಅಂತ ಹೇಳ್ತಾ ಇದ್ದೀರಲ್ಲ, ಅವತ್ತಿಂದ ನಿಮ್ಮ ಗಮನದಲ್ಲಿ ಇರಲಿಲ್ವಾ
ಯಾವ ಅಧಿಕಾರಿನ ಹೇಳ್ತಾರದು Lokayukta? Wait wait please please please,
ಓಕೆ.
ಅಂತ
ಹಾಂ.
ವಾದ ಇದ್ರೆ ನಂದಾದ್ಮೇಲೆ ಮಾಡಿ.
ವಾದನೆ. ಆಯ್ತು,
ನೆಕ್ಸ್ಟ್ ಟೂ ತೌಸಂಡ್ ಫೋರ್ಟೀನಲ್ಲಿ ನನ್ನ ನನ್ನ ಹೆಂಡತಿ ಹೆಸರಲ್ಲಿದೆ, ಟೂ ತೌಸಂಡ್ ಫಿಫ್ಟೀನಲ್ಲಿ ನನ್ನ ಹೆಂಡತಿ ಹೆಸರಲ್ಲಿದೆ, ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ನನ್ನ ಹೆಂಡತಿ ಹೆಸರಲ್ಲಿದೆ.
ಹ್ಞೂ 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 ಒಂದು ವರ್ಷ ಮಾತ್ರ ಬಿಟ್ಟುಬಿಟ್ರು
ಟೂ
ಒಂದು ವರ್ಷ ಬಿಟ್ಟಿದ್ದಾರೆ ಅಷ್ಟೆ.
ಎಲೆಕ್ಷನ್.
ತರ್ಟೀನು ಬನ್ನಿ, ಇನ್ನು ಮಜಾ ಮಜಾ ಆಯ್ತು ಬನ್ನಿ ಇಲ್ಲಿ.
ಓಕೆ.
ಟೂ ತೌಸಂಡ್ ಸೆವೆಂಟೀನಲ್ಲೂ ನನ್ನ ಹೆಂಡತಿ ಹೆಸರಲ್ಲಿದೆ ಅಂತ ಹೇಳ್ತಾರೆ, ಟೂ ತೌಸಂಡ್ ಏಯ್ಟೀನಲ್ಲಿ ಇದೆ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಟೂ ತೌಸಂಡ್ ಏಯ್ಟೀನ್ ಅಫಿಡವಿಟಲ್ಲಿ ನಮ್ಮ ಹೆಂಡತಿ ಹೆಸರಲ್ಲಿ ಕೆಸರೆ ಗ್ರಾಮದಲ್ಲಿ ಜಮೀನಿದೆ ಅಂತ ಒಪ್ಕೋತಾರೆ ಟೂ ತೌಸಂಡ್
ಓಕೆ.
ಹೌದು ಅದು ಹೌದು ಅಂತಲೇ ಹೇಳಿದ್ದು ನಾನು.
ಏಯ್ಟೀನಲ್ಲಿ. ಪ್ಲೀಸ್ ಸರ್ don't ಎಷ್ಟು ಅಮೌಂಟ್ ಹೇಳ್ತಾರೆ ಅಂತ ಹೇಳಿದ್ರೆ ಅದ್ರ ವ್ಯಾಲ್ಯೂ ಇಪ್ಪತ್ತೈದು ಲಕ್ಷ ರೂಪಾಯಿ ಅಂತ ಹೇಳ್ತಾರೆ ಸಿದ್ದರಾಮಯ್ಯನವರು.
ಓಕೆ, ಅದ್ರ ವ್ಯಾಲ್ಯೂ. ಹ್ಞೂ
ಅದು ಗಿಫ್ಟ್ ಇಂದ ಸಿಕ್ಕಿರೋದು ಅಂತ ಹೇಳ್ತಾರೆ.
ಹ್ಞೂ
Fantastic. Next year ending two thousand nineteen ನಮ್ಮ ಹೆಂಡತಿ ಹೆಸರಲ್ಲಿದೆ.
ಹ್ಞೂ
ಟೂ ತೌಸಂಡ್ ಟ್ವೆಂಟಿಗೆ ಬಂದಾಗ ಈ ಏಯ್ಟೀನಲ್ಲಿ ಇಪ್ಪತ್ತೈದು ಲಕ್ಷ ಐತಲ್ಲ, ಇಲ್ಲಿ ಟೂ ತೌಸಂಡ್ ಟ್ವೆಂಟಿ ಡಿಕ್ಲರೇಷನಲ್ಲಿ ಮೂರು ಕೋಟಿ ಮೂವತ್ತಾರು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಅಂತ ಡಿಕ್ಲೇರ್ ಮಾಡ್ತಾರೆ.
ಹ್ಞೂ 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 ಆಯಿತು. ಹ್ಞೂ
Two thousand twenty one declaration ಅದೇ amount, two thousand twenty two declaration ಅದೇ amount, two thousand two thousand thirty two thousand twenty ತ್ರೀಗೆ ಬಂದಾಗ ಮೂರು ಮೂರು ಕೋಟಿ ಮೂವತ್ತಾರು ಲಕ್ಷ ಇದ್ದಿದ್ದು ಎಂಟು ಕೋಟಿ ಮೂವತ್ತ್ಮೂರು ಲಕ್ಷ ಆಗ್ಬಿಡ್ತು.
ಹ್ಞೂ ಸರಿ, ಎಂಡ್ ಪಾಯಿಂಟಿಗೆ ಬನ್ನಿ. ಇದರಲ್ಲಿ ಎಂಡಿಗೆ ಬನ್ನಿ. ಹ್ಞೂ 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 ಏನು ರಿಯಲ್ ಎಸ್ಟೇಟ್ ವ್ಯಾಲ್ಯೂ ಬೆಳಿಬಾರ್ದು
ರಿಯಲ್ ಎಸ್ಟೇಟ್ ವ್ಯಾಲ್ಯೂ
ಯಾಕಾಯ್ತು ಯಾಕಾಯ್ತು ಅಂತ ಹೇಳಿದ್ರೆ ಯಾಕಾಯ್ತು ಯಾಕಾಯ್ತು ಅಂತ ಹೇಳಿದ್ರೆ ಹೇಳ್ತೀನಿ, ಯಾಕಾಯ್ತು ಅಂತ ಹೇಳಿದ್ರೆ ಎರಡ್ ಸಾವಿರದ ಇಪ್ಪತ್ತೆರಡವರೆಗೂ ಕೃಷಿ ಭೂಮಿ ಅಂತ ಹೇಳ್ಕೊಂಬಂದ್ರಲ್ಲ, ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಸೈಟ್ ಅಲಾಟ್ ಆಗ್ತದೆ, ಆ ಸೈಟ್ ನಂಬರ್ಗಳೆಲ್ಲ ಹಾಕ್ತಾರೆ,
ಅಂತ ನೀವು ಹೇಳೋದು? ಸೈಟ್ ವ್ಯಾಲ್ಯೂ ಬೆಳಿಬಾರ್ದು ಅಂತ. ಹ್ಞೂ ಓಕೆ. ಹಾಂ. ಹ್ಞೂ ಇಂದಿನ ಸೈಟ್ ಆಯಿತು.
ಅದು ಆರಂಭದಿಂದನೂ ಹಾಕಿದ್ದಾರೆ.
ಆಯ್ತು ತಾನೇ?
ಹ್ಞೂ
ಅಫಿಡವಿಟಲ್ಲಿ ಸೈಟು ಮೆನ್ಷನ್ ಮಾಡ್ತಾರೆ ಎಂಟು ಕೋಟಿ.
ಹ್ಞೂ ಹ್ಞೂ
ಫ್ಯಾಂಟಾಸ್ಟಿಕ್. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಎಂಡಲ್ಲಿ ಎಂಟು ಎಂಟು ಕೋಟಿ ಮೂವತ್ಮೂರು ಲಕ್ಷ ಹೇಳಿದ್ರು.
ಓಕೆ ಮೂವತ್ತ್ಮೂರು ಲಕ್ಷ
ಮಾರ್ಚ್ ಇಪ್ಪತ್ನಾಲ್ಕು ಈ ವರ್ಷ ಯಾವತ್ತು ಫೈಲ್ ಮಾಡ್ತಾರೆ ಅದನ್ನ?
ಹ್ಞೂ ಓಕೆ ಹ್ಞೂ
For the account so and so date to so and so date, so lending ಅಂದರೆ ಮೂವತ್ತೊಂದು ಮೂರು ಇಪ್ಪತ್ನಾಲ್ಕಕ್ಕೆ ಅವರು ಫೈಲ್ ಮಾಡೋದು ಒಂದು ಏಳು ಜುಲೈ ಫಸ್ಟಿಗೆ ಫೈಲ್ ಮಾಡಿರ್ತಾರೆ ಎಂಟು ಕೋಟಿ ಮೂವತ್ತ್ಮೂರು ಅಂತ.
ಹ್ಞೂ ಓಕೆ ಹ್ಞೂ
ಜುಲೈ ನೀವು ಮಾಧ್ಯಮದವರಲ್ಲೇನ್ರಿ, ನಿಮ್ಮ ಇದು ತಗೊಂಡು ನೋಡ್ರಿ, ನಾಲ್ಕನೇ ತಾರೀಕು ಜುಲೈ, ಒಂದನೇ ತಾರೀಕು ಜುಲೈಗೆ ನಿಮಗೆ ಎಂಟು ಕೋಟಿ ಮೂವತ್ತ್ಮೂರು ಲಕ್ಷ ಇದ್ದಿದ್ದು ನೀವು ಮಾಧ್ಯಮದ ಮುಂದೆ ಬಂದು ಏನು ಹೇಳ್ತೀರಾ?
ಹ್ಞೂ ಓಕೆ ಹ್ಞೂ ಹ್ಞೂ
Our land usurped need twenty six sixty two crores ಕೊಡಿ ಅಂತ ನೀವು ಕೇಳಿದ್ರಿ.
ಅರವತ್ತೆರಡು ಕೋಟಿ ಅಂತ. ಹ್ಞೂ
ನಿಮಗೂ ಈ ಜಮೀನಿಗೂ ಈ ಅಕ್ರಮಗಳು ಯಾವುದಕ್ಕೂ ಸಂಬಂಧ ಇಲ್ಲ.
ಓಕೆ
ನಿಮ್ಮ ಮಗ ಕ್ರೂಷಲ್ ಎರಡು ಮೀಟಿಂಗಲ್ಲಿ ಅಲ್ಲಿ ಒಳಗೆ ಕುಂತಿರ್ತಾರೆ, ನಿಮ್ಮ ಫ್ಯಾಮಿಲಿಗೆ ಸಂಬಂಧ ಇಲ್ಲ.
ಹ್ಞೂ ಹ್ಞೂ
ಬಟ್ ನೀವು ಕೊನೆಗೆ ಬಂದು ಏನು ಹೇಳ್ತೀರ ಅಂತೇಳಿ, my property ರೇ, ಕಳ್ತನ ಆಗಿರೋ ಜಮೀನು ನಿಮ್ದು ಅಂತ ಹೇಳಿದ್ಮೇಲೆ ನಿಮಗೂ ಆ ಕಳ್ತನಕ್ಕೂ ಯಾರು
ಕಳ್ತನ ಅಂತ ಎಲ್ಲಿ ಪ್ರೂವ್ ಆಗಿದೆ?
ಹ್ಞೂ ಹ್ಞೂ
ನೀವು ಹೇಳ್ತಾ ಇದ್ರೆ ಕಳ್ತನ ಅಂತ ಹೆಂಗಾಗ್ಬಿಡುತ್ತೆ?
that is my my allegation.
Okay
ನಿಮ್ಮ ಅಲಿಗೇಷನ್
ಕಳ್ತನ ಆಗಿದೆ ಅಂತ ಹೇಳಿದ್ಮೇಲೆ ಆಗಿರ್ಬೋದು, ಅಕ್ರಮ ಆಗಿರ್ಬೋದು, ನನಗೇನು ಗೊತ್ತು ಅಂತ ನಿಮ್ಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಇವತ್ತು ಆ ಕಳ್ತನ ಆಗಿರೋದು ನಿಮ್ಮ ಮನೇಲಿ ಇದೆ ಅಂತ ಒಪ್ಕೊಂಡಿರಲ್ಲ.
ಓಕೆ ಫೈನ್ ಸರ್. ನಾನು ಈಗ ಈಗ ಸೂರ್ಯ ಮುಕುಂದರಾಜ್ ಅವ್ರ
ಕಳ್ತನ ಈಗ.
ಈಗ.
ಆರ್ಗ್ಯುಮೆಂಟ್ ಟೈಮ್ ಸರ್, ಅವ್ರದ್ದು ಅವ್ರದ್ದೊಂದು ವಾದ ಕೇಳ್ಬಿಡ್ತೀನಿ ಈಗ.